ಹಾಯ್ ಹಲೋ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡುವಂತಹ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಆಗಿ ನಿಮಗೆ ಬಂದು ತಲುಪುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ವಿಡಿಯೋ ಮಾಡೋಕ್ಕೆ ತುಂಬಾ ಪ್ರೋತ್ಸಾಹ ಬರುತ್ತೆ.
ಇದು ಭಾನುವಾರ ಮತ್ತು ಸೋಮವಾರದ ವ್ಲಾಗ್ ಆಗಿರುತ್ತೆ.
ಹಾಗೆ ನಾವಿವತ್ತು ನಮ್ಮನೆ ಹತ್ರ ಇರೋರ ಮಗಳದ ಆರತಿ ಶಾಸ್ತ್ರ ಇತ್ತು, ಅದಕ್ಕೋಸ್ಕರ ನಾನು, ಲಡ್ಡು, ಜಶ್ವಿತ್ ಹಾಗೆ ಭವಾನಿ ನಾವು ನಾಲ್ಕು ಜನನೂ ಹೋಗ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಲಡ್ಡು ಹಾಗೆ ಜಶ್ವಿತ್ ಹಾಯ್ ಮಾಡ್ತಾ ಇದ್ದಾರೆ, ಹಾಗೆ ಜಶ್ವಿತ್ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದಾನೆ. ನಾವು ನಾಲ್ಕು ಜನ ಈ ರೀತಿಯಾಗಿ ರೆಡಿಯಾಗಿದ್ವಿ. ಹಾಗೆ ಬಿಸಿಲಿತ್ತಲ್ಲ, ಅದಕ್ಕೆ ಶರತ್ ಅವರು ನಾನೇ ಕರ್ಕೊಂಡೋಗಿ ಬಿಡ್ತೀನಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಫಸ್ಟು ಭವಾನಿ ಹಾಗೆ ಜಶ್ವಿತ್ ಹೋದರು. ಅದಾದ್ಮೇಲಿಂದ ನಾನು ಲಡ್ಡು ಹೋಗ್ತಾ ಇದ್ವಿ. ತುಂಬಾ ಅಂದರೆ ತುಂಬಾ ಬಿಸಿಲಿತ್ತು. ಬಿಸಿಲಿಗಂತೂ ಕಣ್ಣೇ ಬಿಡೋಕ್ಕಾಗ್ತಾ ಇರಲಿಲ್ಲ. ತುಂಬಾ ಬಿಸಿಲಿರೋದಕ್ಕೋಸ್ಕರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸೊ ಅವ್ರ ಜೊತೆ ಹೋಗ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಬಿಸಿಲು ಹೇಗೆ ಉರಿತಾ ಇದೆ ಅಂತ. ಮನೆ ಹತ್ರನೇ ಇದ್ದಿದ್ದು, ಸ್ವಲ್ಪನೇ ದೂರ ಇದ್ದಿದ್ದು. ಹಾಗೆ ಅವ್ರು ಕರ್ಕೊಂಡು ಹೋಗಿ ಬಿಟ್ಟರು. ಅದಾದ್ಮೇಲಿಂದ ನಾವು ಅಲ್ಲಿ ಹೋಗೋ ತನಕ ಶಾಸ್ತ್ರ ಎಲ್ಲ ಮುಗ್ದೋಗಿತ್ತು. ಅವ್ರ ತಟ್ಟೆ ಎಲ್ಲ ಜೋಡಿಸಿ ಇಟ್ಟಿದ್ರು. ಎಲ್ಲ ಶಾಸ್ತ್ರ ಎಲ್ಲ ಮುಗ್ದಾದ್ಮೇಲೆ ಬಂದಿದ್ದೀರಲ್ಲ, ಸ್ವಲ್ಪ ಬೇಗ ಬರೋದಲ್ವ ಅಂತ ಕೇಳ್ತಾಯಿದ್ರು. ಸೊ ಅದಾದ್ಮೇಲಿಂದ ಅಲ್ಲಿ ಹೋಗಿ ಬಂದಾದಮೇಲೆ ಊಟಕ್ಕೆ ಹೋದ್ವಿ ಡೈರೆಕ್ಟು. ಊಟ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಹಾಗೆ ಊಟ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹಾಗೆ ಆ ಹುಡುಗಿದು ವಿಡಿಯೋ ಮಾಡಿದ್ವಿ. ಬಟ್ ಅವ್ರ ಮನೇಲಿ ಕೇಳಿದ್ವಿ ನಾವು, ಹಾಕ್ಬೋದಾ ವಿಡಿಯೋನ ಅಂತ ಹೇಳಿದ್ದಕ್ಕೆ ಬೇಡ ಹಾಕಬೇಡಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾವು ಹಾಕಲಿಲ್ಲ. ಅವ್ರ ಪ್ರೈವೇಸಿಗೆ ನಾವು ಅಡ್ಡ ಮಾಡಬಾರ್ದಲ್ಲ, ಅದಕ್ಕೋಸ್ಕರ ಹಾಕಲಿಲ್ಲ. ಹಾಗೆ ಎಲ್ಲ ಊಟ ಮಾಡಿಕೊಂಡು ಮಾತಾಡಿಸ್ಕೊಂಡು ಹೊರಟ್ವಿ ನಾನು ಮತ್ತು ಭವಾನಿ ಇಬ್ಬರೂ. ಅದಾದಮೇಲಿಂದ ಫಂಕ್ಷನ್ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ನಂದು ರೀಚಾರ್ಜ್ ಖಾಲಿಯಾಗಿತ್ತು ಫೋನಲ್ಲಿ. ಭವಾನಿ ಕೂಡ ಫೋನ್ ತಂದಿರಲಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಬಿಸಿಲಲ್ಲಿ ನಡ್ಕೊಂಡು ಹೋಗ್ಬೇಕಾಗಿತ್ತು. ತಿಂದಿದ್ದೆಲ್ಲ ಅಲ್ಲೇ ಜೀರ್ಣನೇ ಆಗೋಯ್ತು.
ನೋಡಿ ಲಡ್ಡು,
ಇಬ್ಬರು ಅದನ್ನೇ ಅನ್ಕೋತಾ ಇದ್ವಿ, ಇಲ್ಲಿ ತಿಂದಿದ್ದಾಗಲೇ ಎಲ್ಲ ಜೀರ್ಣ ಆಗೋಯ್ತು ಅಂತ ಹೇಳಿ.
ಊಟ ಮಾಡ್ಕೊಂಡು ಎಲ್ಲ ಜೀರ್ಣ ಆಗಕ್ ನಡ್ಕೋಯ್ತಾ ಇದೀವಿ.
ಅವ್ರು ಶರತ್ ಅವ್ರು ಹೇಳಿದರು ಫೋನ್ ಮಾಡಿ ಊಟ ಆದಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ ಅಂತ. ನಾವು ರೀಚಾರ್ಜ್, ನಂದ್ರಲ್ಲಿ ರೀಚಾರ್ಜ್ ಇರಲಿಲ್ಲ. ಸೊ ಅದಕ್ಕೆ ಮಾಡಲಿಲ್ಲ. ಸರಿ ಆಯಿತು, ಮನೆ ಹತ್ರನೇ ಇರೋದಲ್ವ, ನಡ್ಕೊಂಡು ಹೊರಟೋಗೋಣ ಅಂತೇಳಿ ನಾಲ್ಕು ಜನ ನಡ್ಕೊಂಡು ಹೋಗ್ತಾಯಿದ್ವಿ. ಹಾಗೆ ಭವಾನಿ ಲಡ್ಡುನ ಕರ್ಕೊಂಡು ಪಾರ್ಕ್ ಹೋಗಿದ್ರು. ಲಡ್ಡು, ಜಶ್ವಿತ್ ಹಾಗೆ ನಮ್ಮ ಭಾವ ಮೂರು ಜನನೂ ನಾಲ್ಕು ಜನನೂ ಪಾರ್ಕ್ ಹೋಗಿದ್ರು. ಪಾರ್ಕಲ್ಲಿ ಆಟ ಆಡ್ಸ್ಕೊಬರೋಣ ಮಕ್ಕಳಿಗೆ, ಅವ್ರಿಗೂ ಒಂದು ಮೈಂಡ್ ರಿಫ್ರೆಶ್ಮೆಂಟ್ ಆಗಲಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು. ಲಡ್ಡು ಹೆದರ್ಕೋತಾ ಇದ್ದಾನಂತೆ ಆಟ ಆಡೋಕ್ಕೆ. ಹಾಗೆ ಕೂರಿಸಿ ಕೂಡ ಅವ್ರನ್ನ ಆಟ ಆಡಿಸ್ತಾ ಇದ್ದಾಳೆ. ಅವನು ಅದನ್ನ ನೋಡಿ ನಗ್ತಾ ಇದ್ದಾನೆ, ಅದು ತಿರುಗ್ತಾ ಇತ್ತಲ್ಲ ಅಂತ ಹೇಳಿ. ಹಂಗೋ ಹಿಂಗೋ ಕಷ್ಟಪಟ್ಟು ಹಿಂಗೋ ಆಟ ಆಡ್ಸ್ಕೊಂಡು ಕರ್ಕೊ ಬಂದಿದ್ದಾರೆ ಅವನ್ನ, ಲಡ್ಡುನ.
ಹಾಗೆ ಬಾರು ಲಡ್ಡು ಮನೆಗೆ ಹೋಗೋಣ ಅಂತ ಹೇಳಿದ್ರೆ ಅವ್ನು ಬರ್ತಾ ಇರ್ಲಿಲ್ವಂತೆ, ಅಲ್ಲೇ ಪಾರ್ಕಲ್ಲೇ ಆಟ ಆಡ್ತಾ ಇದ್ನಂತೆ. ಅದಕ್ಕೆ ಹೇಳ್ತಾ ಇದ್ಲು, ಎಲ್ಲಾದರೂ ಕರ್ಕೊಂಡು ಹೊರ್ಟೋಗ್ಬಿಟ್ರೆ ಬರೋದೇ ಇಲ್ಲ ಅವನು, ಹಿಡಿಯೋದೇ ಒಂಥರ ಸಾಹಸ ಆಗುತ್ತೆ ನನಗೆ ಅಂತ ಹೇಳ್ತಾ ಇದ್ಲು. ಹಾಗೆ ಅಲ್ಲಿಂದ ಬಂದಾದಮೇಲೆ ಸಂಜೆ ಸ್ನ್ಯಾಕ್ಸ್ಗೆ ಚುರುಮುರಿ ಮಾಡೋಣ ಅಂತ ಹೇಳಿ ಚುರುಮುರಿ ಮಾಡ್ತಾಯಿದ್ವಿ. ಎಲ್ರಿಗೂ ಗೊತ್ತಿರುತ್ತೆ ಚುರುಮುರಿ ಹೇಗೆ ಮಾಡ್ತೀವಿ ಅಂತ ಹೇಳಿ. ಸೊ ಹಾಗೆ ನಾನು ಒಂದು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ಹೇಳಿ ತೊಗೋತಾ ಇದ್ದೆ. ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಹಾಗೆ ಮಿಕ್ಸ್ಚರ್ಗಳು ತೊಗೊಂಡು ಬಂದಿದ್ದರು. ಕಡಲೆಪುರಿ ಎಲ್ಲ ತಂದು ಇಟ್ಟಿದ್ದರು, ನಾವು ಮಾಡೇ ಇರಲಿಲ್ಲ. ಅದಕ್ಕೆ ಸರಿ ಸಂಜೆಗೆ ಸ್ನ್ಯಾಕ್ಸ್ ಆದರೂ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ವಿ. ಹಾಗೆ ಅದನ್ನು ಕಟ್ಟಿ ಕೊಡೋದಕ್ಕೆ ಚುರುಮುರಿನ ಶರತ್ ಅವರಿಲ್ಲಿ ಪೇಪರ್ ರೋಲ್ ಮಾಡಿ ಕೊಡ್ತಾಯಿದ್ರು. ನಂಗೆ ಬರಲ್ಲ ಅಂತ ಹೇಳಿ ಅವ್ರ ಕೈಲಿ ಕೊಟ್ಟಿದ್ದೆ, ಮಾಡಿಕೊಡಿ ಅಂತ ಹೇಳಿ ಅದನ್ನು ಮಾಡಿಕೊಡ್ತಾಯಿದ್ರು. ಯಾಕಂದರೆ ಹೊರಗಡೆ ತಿಂದಿರೋ ಫೀಲ್ ಬರಲಿ ಅನ್ನೋದಕ್ಕೋಸ್ಕರ ಆ ರೀತಿಯಾಗಿ ಮಾಡಿಕೊಂಡ್ವಿ. ಈ ರೀತಿಯಾಗಿ ನಮ್ಮ ಮನೇಲಿ ಎಷ್ಟು ಜನ ಇದ್ದೀವಿ, ಎಷ್ಟು ಜನ ಕೌಂಟ್ ಮಾಡ್ಕೊಂಡು ಮಾಡಿ ಅಂತ ಹೇಳ್ತಾ ಇದ್ದೆ. ಅದನ್ನು ಜಶ್ವಿತ್ ನೋಡ್ತಾ ಇದ್ದೆ, ಚಿಕ್ಕಪ್ಪ ಹೇಗೆ ಮಾಡ್ತಾ ಇದೀಯ ನೀನು ಅಂತ ಅವ್ರ ಚಿಕ್ಕಪ್ಪನ ಕೇಳ್ತಾ ಇದ್ದ. ಅದಕ್ಕೆ ಅವ್ರ ಚಿಕ್ಕಪ್ಪ ನೋಡು ಅಂತ ತೋರಿಸ್ತಾಯಿದ್ರು. ಹಾಗೆ ಎರಡು ಮಾಡಿಕೊಟ್ರು. ಅದಾದಮೇಲಿಂದ ಇಲ್ಲಿ ಚುರುಮುರಿ ಮಾಡ್ತಾ ಇದ್ದಾಳೆ. ಎಲ್ಲನೂ ಹಾಕಿ ಕ್ಯಾರೆಟು, ಟೊಮ್ಯಾಟೊ, ಹಾಗೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾಳೆ. ಅದಾದಮೇಲಿಂದ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಜಶ್ವಿತ್ಗೆ ನಾವು ಸಪ್ರೇಟಾಗಿ ಎತ್ಕೊಂಡ್ವಿ, ಯಾಕಂದರೆ ಅವನು ಖಾರ ಆದರೆ ತಿನ್ನಲ್ಲ ಅಂತ ಹೇಳಿ ಸಪ್ರೇಟಾಗಿ ಸ್ವಲ್ಪ ಅವನಿಗೆ ಮಿಕ್ಸ್ಚರು ಎಲ್ಲನೂ ಹಾಕಿ ಎತ್ತಿಟ್ಕೊಬೇಡೋಣ ಅಂತ ಹೇಳಿ ಎತ್ತಿಟ್ಕೋತಾ ಇದ್ವಿ. ಖಾರ ಆದರೆ ಮಕ್ಕಳು ತಿನ್ನಲ್ಲ ಅಲ್ವಾ, ಸೊ ಅದಕ್ಕೆ ಎತ್ತಿಟ್ಕೊಂಡು ನಮಗೆ ಮಾತ್ರ ಹಚ್ಚ ಖಾರದ ಪುಡಿ ಹಾಕೋತಾ ಇದ್ವಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಪೇಸ್ಟ್ ಮಾಡಿ ಕೂಡ ಹಾಕ್ತಾರೆ. ನಮ್ಮನೇಲಿ ಯಾರೂ ಜಾಸ್ತಿ ಖಾರ ತಿನ್ನಲ್ಲ, ಆ ಕಾರಣಕ್ಕೋಸ್ಕರ ನಾವು ಬರೀ ಹಚ್ಚ ಖಾರದ ಪುಡಿ ಹಾಕೊಂಡು ಮಾಡ್ಕೋತಾ ಇದ್ವಿ. ಆದರೂ ಟೇಸ್ಟ್ ಸ್ವಲ್ಪ ಚೆನ್ನಾಗೇ ಬಂದಿತ್ತು. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡಿ ಎಲ್ಲ ಮಿಕ್ಸ್ಚರ್ ಇತ್ತಲ್ಲ ಅದನ್ನು ಕೂಡ ಆ್ಯಡ್ ಮಾಡಿ ಇಟ್ಲು. ಅದನ್ನು ಶರತ್ ಅವ್ರಿಗೆ ಟೇಸ್ಟ್ ಕೊಟ್ಟೆ, ಹೆಂಗಿದೆ ಹೇಳಿ ಟೇಸ್ಟ್ ಮಾಡಿ ಅಂತ ಹೇಳಿ. ಅದಕ್ಕೆ ಅವರು ಸರಿಯಾಗಿದೆ ಅಂತ ಹೇಳಿದ್ರು. ಅದಾದಮೇಲಿಂದ ಆ ಪೇಪರ್ಗೆ ಕಟ್ಟಿ ಕೊಡ್ತಾ ಇದ್ವಿ ನಾವು. ಶರತ್ ಅವರು ಅದನ್ನು ಸಪ್ಲೈ ಮಾಡ್ತಾಯಿದ್ರು, ಎಲ್ರಿಗೂ ಕೊಡ್ತಾಯಿದ್ರು. ತಗೊಳ್ಳಿ, ತೊಗೊಂಡೋಗಿ ಕೊಟ್ಬಿಟ್ಟು ಬನ್ನಿ ಅಂತ ಹೇಳಿ ಕೊಟ್ಟೆ. ಅದಕ್ಕೆ ತೊಗೊಂಡೋಗ್ತಾ ಇದ್ದಾರೆ. ನೀನೇ ಬಂದು ಕೊಡು ಅಂದರು. ಇಲ್ಲ ನೀವೇ ಕೊಡಿ ಅಂತ ಹೇಳಿ ತೊಗೊಂಡೋಗಿ ಕೊಡ್ತಾಯಿದ್ರು. ಚೆನ್ನಾಗಿತ್ತು.
ಹಾಗೆ ನಾಳಿನ ಟಿಫನ್ಗೆ ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಕುಂಬಳಕಾಯಿನ ಕಟ್ ಮಾಡಿ ಇಡ್ತಾ ಇದ್ದೀನಿ. ಇಲ್ಲಿ ಶರತ್ ಅವರು ಬಾಗಿಲಿಗೆ ಹೊಡೆದ್ಬಿಟ್ಟು ಕೊಟ್ಟರು. ಕುಂಬಳಕಾಯಿನ ಯಾಕೆ ಬಾಗ್ಲ ಹತ್ರ ಹೊಡಿತಾರೆ ಅಂತ ನನಗಂತೂ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಏನಕ್ಕೆ ಹೊಡಿತಾರೆ ಅಂತ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಬಿಟ್ರೆ ಬೆಳಗ್ಗೆಗೆ ತಿಂಡಿ ಬೇಗ ಮಾಡೋಕ್ಕಾಗುತ್ತೆ ಅಂತ ಹೇಳಿ ಕಟ್ ಮಾಡಿಡೋಣ ಅಂತ ಹೇಳಿ ತೊಗೊಬಂದಿದ್ದೀನಿ. ಕಟ್ ಮಾಡಬೇಕೀಗ, ಅದನ್ನು ಕಟ್ ಮಾಡಿಬಿಟ್ಟು ಎತ್ತಿಡೋಣ ಅಂತೇಳಿ ಕಟ್ ಮಾಡ್ತಾ ಇದ್ದೀನಿ. ನಿಮಗೂ ಕುಂಬಳಕಾಯಿ ಪಲ್ಯ ಅಂದರೆ ಇಷ್ಟನಾ? ನಮಗಂತೂ ತುಂಬಾ ಇಷ್ಟ ಕುಂಬಳಕಾಯಿ ಪಲ್ಯ ಅಂದರೆ. ಇದಕ್ಕಿಂತ ನಮ್ಮ ಅಜ್ಜಿ ತರೋರು ಸಿಹಿ ಕುಂಬಳಕಾಯಿ, ಅದಂತೂ ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರ್ಗೋಗ್ತಾ ಇತ್ತು. ಅದು ನಮ್ಮಮ್ಮ ಮಾಡ್ತಾಯಿದ್ರು, ತುಂಬಾ ರುಚಿಯಾಗಿರ್ತಿತ್ತು. ಅದು ತುಂಬಾ ಇಷ್ಟಪಟ್ಟು ತಿಂತೀವಿ ಕುಂಬಳಕಾಯಿ ಪಲ್ಯನ. ಆದರೆ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಕುಂಬಳಕಾಯಿ ಪಲ್ಯ. ದೋಸೆ ಜೊತೆಗಾಗಿರ್ಬೋದು, ಚಪಾತಿ ಜೊತೆಗಾಗಿರ್ಬೋದು, ಪ್ಲೇನ್ ಅಕ್ಕಿ ರೊಟ್ಟಿಗೂ ಕೂಡ ಚೆನ್ನಾಗಿರುತ್ತೆ. ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ನಮ್ಮ ಲಡ್ಡು ನೋಡಿ, ಕುಂಬಳಕಾಯಿನ ಕಟ್ ಮಾಡ್ತೀನಿ ಅಂತ ನಾನು ಕೂತ್ಕೊಂಡಿದ್ರೆ ಕಟ್ ಮಾಡೋಕ್ಕೆ ಬಿಡ್ತಾಯಿಲ್ಲ. ತುಂಬ ತೀಟೆ ಮಾಡ್ತಾಯಿದ್ದ. ಕುಂಬಳಕಾಯಿ ಸಿಪ್ಪೆ ತಿನ್ನೋದು, ಬೀಜ ತಿನ್ನೋದು, ಕಟ್ ಮಾಡ್ತಿದ್ರೆ ಬಂದು ಚಾಕುನೇ ಕಿತ್ಕೊಳ್ಳೋದು, ಹಂಗೆಲ್ಲ ಮಾಡ್ತಾಯಿದ್ದ. ಎಲ್ಲಿ ಕೈ ಹಾಕ್ಬಿಡ್ತಾನೋ ಅಂತ ಹೇಳಿ ನಾನು ಹಂಗೆ ಸುಮ್ಮನೆ ಕೂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅದನ್ನು ತೋರಿಸ್ತಾ ಇದ್ದೆ, ತಿಂತಾ ಇದ್ದೀನಿ ನೋಡು ಅಂತ ತೋರಿಸ್ತಾ ಇದ್ದೆ ನನಗೆ. ಮಕ್ಕಳ ಆಟನೇ ಚೆಂದ ಅಲ್ಲ, ಚೆಲ್ಕೊಂಡು ಪಲ್ಕೊಂಡು ಏನಾದರೂ ಮಾಡ್ತಾ ಇರ್ತವೆ ಒಂದು ಕಿತಾಪತಿ. ನಾನು ಬರೀ ಅರ್ಧ ಮಾತ್ರ ಕುಂಬಳಕಾಯಿ ಕಟ್ ಮಾಡಿಟ್ಟಿದ್ದೆ, ಎಲ್ಲ ಚೆಲ್ಲಿಟ್ಟಿದ್ದಾನೆ. ಆ ಕಡೆ ಸ್ವಲ್ಪ, ಈ ಕಡೆ ಸ್ವಲ್ಪ, ಕೆಳಗಡೆ ಸ್ವಲ್ಪ, ಎಲ್ಲ ಕಡೆ ಚೆಲ್ಲಿಟ್ಟಿದ್ದ. ಅರ್ಧ ಮಾತ್ರ ಕಟ್ ಮಾಡಿದ್ದೆ, ಇನ್ನೂ ಅರ್ಧ ಕಟ್ ಮಾಡಬೇಕು. ಸಣ್ಣ ಸಣ್ಣದಾಗಿ ಕಟ್ ಮಾಡಿಡ್ತಾ ಇದ್ದೀನಿ. ಅದಕ್ಕೆ ಕಾಟ ಕೊಡ್ತಾ ಇದ್ದ ಅಂತ ಹೇಳಿ ಅಮ್ಮನ ಹತ್ರ ಕೊಟ್ಟು ಕಳಿಸ್ದೆ. ಅವರು ರೂಮಲ್ಲಿ ಕೂರಿಸ್ಕೊಂಡು ಆಟ ಆಡಿಸ್ತೀನಿ ಕೊಡು ಅಂತ ಹೇಳಿ ಕರ್ಕೊಂಡೋದರು. ಈ ರೀತಿಯಾಗಿ ಕಟ್ ಮಾಡಿ ಜಿಪ್ ಲಾಕ್ ಕವರ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸರಿ ಹೋಗುತ್ತೆ ಅಂಥೇಳಿ ಈಗ ಜಿಪ್ ಲಾಕ್ ಕವರಲ್ಲಿ ಇಡ್ತಾ ಇದ್ದೀನಿ. ಹಾಗೆ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಬೆಳಗ್ಗೆಗೆ ಮಾಡ್ಬೋದು ಅಂತ ಹೇಳಿ. ಇದು ನಾನು ಮೀಶೋದಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದು, ತುಂಬಾ ಚೆನ್ನಾಗಿದೆ. ತರಿಸ್ಕೊಂಡೆ ಇಲ್ಲಾಂದರೂ 6 ತಿಂಗಳಾಯಿತು ನಾವು.
ಹಾಗೆ ಇಲ್ಲಿ ಕುಂಬಳಕಾಯಿ ಪಲ್ಯ ಮಾಡೋದಕ್ಕೆ ಏನೇನು ಬೇಕು ಅಂತಂದರೆ, 2 ದೊಡ್ಡ ಸೈಜ್ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ 2 ಹಸಿಮೆಣ್ಸಿಕಾಯಿ. ಹಾಗೆ ಇಲ್ಲಿ ಕುಂಬಳಕಾಯಿನ ತೊಳೆದು ಇಟ್ಕೊಂಡಿದ್ದೀವಿ. ಯಾಕಂದರೆ ಸ್ವಲ್ಪ ಧೂಳಿರುತ್ತೆ ಅಂತ ಹೇಳಿ ಕುಂಬಳಕಾಯಿನ ತೊಳೆದು ಇಟ್ಕೊಂಡಿದ್ದೀವಿ. ಅದಾದಮೇಲಿಂದ ಇಲ್ಲಿ ಸ್ಟವ್ನ ಆನ್ ಮಾಡ್ತಾಯಿದ್ವಿ. ಅದಾದಮೇಲೆ ಒಂದು ಬಾಣಲಿ ಕಾದಾದಮೇಲೆ 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ, ಎಣ್ಣೆ ಕಾದಾದಮೇಲೆ 1 ಟೇಬಲ್ ಸ್ಪೂನ್ ಸಾಸಿವೆ, ಹಾಗೆ 1 ಟೇಬಲ್ ಸ್ಪೂನ್ ಕಡಲೆಬೇಳೆ, ಎರಡೂ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ ಹಾಗೆ ಕರ್ಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೀವಿ. ಅದನ್ನು ಕೂಡ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಯಾಕಂದರೆ ಈರುಳ್ಳಿ ಸ್ವಲ್ಪ ಬೇಗನೆ ಬೇಯಬೇಕು ಅನ್ನೋದಕ್ಕೋಸ್ಕರ ಬೇಗನೆ ನಾವು ರುಚಿನ ಹಾಕ್ಬಿಡ್ತೀವಿ. ಅದಕ್ಕೆ ಅದನ್ನು ಕೂಡ ಸೇರಿಸಿ ಫ್ರೈ ಮಾಡ್ಕೋತಾ ಇದ್ದೀವಿ. ಅದಾದಮೇಲಿಂದ ತೊಳೆದಿಟ್ಕೊಂಡಿದ್ವಲ್ಲ ಕುಂಬಳಕಾಯಿನ, ಅದನ್ನು ಕೂಡ ಬಾಣಲಿಗೆ ಸೇರಿಸಿ ಅದನ್ನು ಕೂಡ ಕೈ ಆಡಿಸ್ಬೇಕು. ಒಂದೊಂದು ಕುಂಬಳಕಾಯಿ ಬೇಗನೆ ಬೆಂದೋಗುತ್ತೆ, ಒಂದೊಂದು ಕುಂಬಳಕಾಯಿ ಬೇಗನೆ ಬೆಂದೋಗಲ್ಲ. ಒಂದೊಂದು ನೀರು ಬಿಟ್ಕೊಂಡು ಅದು ಬೇಯುತ್ತೆ, ಕುಂಬಳಕಾಯಿ ಬೇಯೋದಿಲ್ಲ. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಒಂದು ಚಿಕ್ಕ ಲೋಟ ಅಷ್ಟು ಆಗುವಷ್ಟು ನೀರು ಹಾಕಿದ್ವಿ ಬೇಯೋದಕ್ಕೋಸ್ಕರ. ನೀರನ್ನ ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡಿದ್ವಿ. ಇದಕ್ಕೆ ಕಾಯಿ ತುರಿನೂ ಕೂಡ ಹಾಕ್ಬೋದು, ಆದರೆ ನಮ್ಮನೇಲಿ ಕಾಯಿ ತುರಿ ಹಾಕಿದ್ರೆ ತಿನ್ನಲ್ಲ ಅಂತ ಹೇಳಿ ನಾವು ಕಾಯಿ ತುರಿನ ಆ್ಯಡ್ ಮಾಡಲಿಲ್ಲ. ಅದಾದಮೇಲಿಂದ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ವಿ. ಬೇಗನೆ ರೆಡಿಯಾಗುತ್ತೆ ಕುಂಬಳಕಾಯಿ. ರಾತ್ರಿಯೇ ಕಟ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಬೆಳಗ್ಗೆ ಬೇಗನೆ ಮಾಡಬಹುದು. ಸೊ ಬೇಗನೆ ರೆಡಿಯಾಗುತ್ತೆ ಕುಂಬಳಕಾಯಿ ಪಲ್ಯ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಜಶ್ವಿತ್ಗೂ ಇದು ತುಂಬ ಅಂದರೆ ತುಂಬ ಇಷ್ಟ. ಅದು ಸ್ವೀಟ್ ಪೊಟ್ಯಾಟೊ ಅಂತ ಕರೀತಾನೆ ಅವನು ಕುಂಬಳಕಾಯಿನ. ಮಮ್ಮ ನನಗೆ ಇದು ಹಾಕ್ಕೊಡು, ನಾನು ತಿಂತೀನಿ ದೋಸೆ ಜೊತೆಗೆ ಅಂತ ಹೇಳಿ ಅವನೇ ಇವತ್ತು ಹಾಕಿಸ್ಕೊಂಡು ತಿಂದ. ಅದಾದಮೇಲಿಂದ ಕುಂಬಳಕಾಯಿ ಪಲ್ಯ ಜೊತೆ ಹಾಗೆ ಸ್ವಲ್ಪ ಚಟ್ನಿನೂ ಮಾಡಿದ್ವಿ, ಕಾಯಿ ಚಟ್ನಿನ. ಅದಕ್ಕೆ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕಾಯಿ, ಕಡಲೆ, ಬೆಳ್ಳುಳ್ಳಿ ಹಾಕಿ ಅದನ್ನು ಕೂಡ ಗ್ರೈಂಡ್ ಮಾಡಿ ಇಟ್ವಿ. ಅದಾದಮೇಲಿಂದ ದೋಸೆ ಒಬ್ಬೊಬ್ಬರಾಗಿ ಹುಯ್ಕೊಡೋಣ ಅಂತ ಹೇಳಿ ದೋಸೆನೂ ಕೂಡ ಹುಯ್ತಾ ಇದ್ವಿ. ಹಾಗೆ ಭವಾನಿಯವರು ಜಸ್ವಿತ್ನ ಇಲ್ಲಿಗೆ ಕರ್ಕೊಂಡೋಗಿದ್ಲು. ಇದಕ್ಕೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಇದು ಮೈಸೂರಲ್ಲೇ ಫಸ್ಟ್ ಟೈಮ್ ಬಂದಿರೋದು. ಮಕ್ಕಳಿಗೆ ತುಂಬಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಅವನು ಇದನ್ನು ವೀಡಿಯೋಸಲ್ಲಿ ನೋಡ್ತಾ ಇದ್ದ. ಅವನು ಹೇಳ್ತಾ ಇದ್ದ, ಮಮ್ಮ ನಾನು ಇದನ್ನು ಏನಾದರೂ ಆಟ ಆಡೋಕ್ಕೋದ್ರೆ ನಾನು ಅವ್ರ ಹತ್ರ ಜೋರಾಗಿ ಕಿತ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಂತೆ. ಸೊ ಅದಕ್ಕೆ ಇದು ಮೈಸೂರಲ್ಲಿ ಬಂದಿದೆ ಅಂತ ಗೊತ್ತಾಗಿ ಅವನು ಕೂಡ ಕರ್ಕೊಂಡೋಗಿದ್ರು ಅವರು. ತುಂಬಾ ಚೆನ್ನಾಗಿ ಆಟ ಆಡಿಸ್ತಾಯಿದ್ರು ಅವರು. ಅವನಂತೂ ಕಿತ್ಕೊಳ್ಳೋಕ್ಕೆ ನೋಡ್ತಾ ಇದ್ದ, ಕೆಳಗೆಲ್ಲ ಎಸಿತಾರೆ ಅಂತೇಳಿ ಕೆಳಗೆಲ್ಲ ಬಗ್ಗೆಲ್ಲ ನೋಡ್ತಾ ಇದ್ದ. ಅವನ ಆಟ ನೋಡಿ ಭವಾನಿ ಅಂತೂ ತುಂಬಾ ನಗ್ತಾ ಇದ್ಲು.
ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಲಡ್ಡುನೂ ಕೂಡ ನಾವು ಕರ್ಕೊಂಡು ಹೋಗಿಲ್ಲ, ಅವನು ಕೂಡ ಒಂದ್ಸಲ ಕರ್ಕೊಂಡು ಹೋಗಬೇಕು. ಇದು ಮೈಸೂರಲ್ಲೇ ಫಸ್ಟ್ ಟೈಮ್ ಬಂದಿರೋದು. ಈ ರೀತಿಯಾಗಿ ಇದಕ್ಕೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
लेफ्ट राइट। नहीं नहीं नहीं, तिमी फेरि किन फायर भइरहेछौ भने त्यो त्यसो उसमा आइफै भएको इज्जत र इज्जत बोल्न चाहिँ सिकाऊ क्या आफ्नो छोरीलाई।
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನಮಗೆ ವಿಡಿಯೋ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ.